ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಡಾಕ್ಟರ್ ಡೇವಿಡ್ ಜೆ. ಶ್ವಾರ್ಟ್ಸ್ ಅವರ ಒಂದು ಕ್ಲಾಸಿಕ್ ಪುಸ್ತಕ The Magic of Thinking Big ಬಗ್ಗೆ ಆಳವಾಗಿ ಮಾತಾಡೋಣ ಅಂತ ಇದ್ದೀವಿ.
ಹೌದು, ಇದು 1959ರಲ್ಲಿ ಬಂದಿದ್ರು ಅಂದ್ರೂ ಇದರ ವಿಚಾರಗಳು ಇವತ್ತಿಗೂ ಅಷ್ಟೇ ಪ್ರಸ್ತುತ ಅಲ್ವಾ?
ಖಂಡಿತ. ಇದರ ಮುಖ್ಯ ಸಂದೇಶ ಯಶಸ್ಸು ಅನ್ನೋದು ನಮ್ಮ ತಲೆಯೊಳಗಿನ ಬ್ರೈನ್ ಸೈಜ್ಗಿಂತ ನಮ್ಮ ಯೋಚನೆಯ ಸೈಜ್ ಮೇಲೆ ನಿಂತಿದೆ ಅನ್ನೋದು. ಸೊ ಇವತ್ತು ನಾವು ಇದರ ಆಳಕ್ಕೆ ಹೋಗಿ ದೊಡ್ಡದಾಗಿ ಯೋಚಿಸೋದು ಅಂದ್ರೆ ಏನು, ನಂಬಿಕೆ, ಆತ್ಮವಿಶ್ವಾಸ ಮತ್ತೆ ಆಕ್ಷನ್ ಅಂದ್ರೆ ಕ್ರಿಯೆ, ಇವಿಂದ ಹೇಗೆ ದೊಡ್ಡ ಸಾಧನೆ ಮಾಡಬಹುದು ಅನ್ನೋದನ್ನ ನೋಡೋಣ.
ಸರಿ, ಈ ಪುಸ್ತಕ ನಿಜವಾಗ್ಲೂ ಲಕ್ಷಾಂತರ ಜನರಿಗೆ ಸ್ಫೂರ್ತಿ ಕೊಟ್ಟಿದೆ. ಯಾಕಂದ್ರೆ ಇದು ಹೇಳೋದೇನು ಅಂದ್ರೆ, ಸಾಮಾನ್ಯ ಜನರು ಕೂಡ ಸರಿಯಾದ ಮನಸ್ಥಿತಿ, ಅಂದ್ರೆ ದೊಡ್ಡದಾಗಿ ಯೋಚಿಸೋದ್ರಿಂದ ಅಸಾಮಾನ್ಯವಾದದ್ದನ್ನ ಸಾಧಿಸಬಹುದು ಅಂತ.
ಇದರ ಮೊದಲನೇ ಸೂತ್ರವೇ ಬಹಳ ಫಂಡಮೆಂಟಲ್ ಅನಿಸುತ್ತೆ. ನೀವು ಯಶಸ್ವಿ ಆಗ್ತೀನಿ ಅಂತ ನಂಬಿದ್ರೆ ಮಾತ್ರ ಯಶಸ್ವಿ ಆಗ್ತೀರಿ. ಇದು ಸುಮ್ಮನೆ ಪಾಸಿಟಿವ್ ಆಗಿ ಹೇಳೋ ಮಾತಲ್ಲ ಅಲ್ವಾ?
ಖಂಡಿತ ಅಲ್ಲ. ಶ್ವಾರ್ಟ್ಸ್ ಇದನ್ನ ತುಂಬಾ ಚೆನ್ನಾಗಿ ವಿವರಿಸ್ತಾರೆ. ನೀವು ಒಂದು ಕೆಲ್ಸ ಆಗುತ್ತೆ ಅಂತ ನಂಬಿದಾಗ ನಿಮ್ಮ ಮನಸ್ಸು ಆಕ್ಚುಲಿ ಹೇಗೆ ಮಾಡೋದು ಅಂತ ದಾರಿಗಳನ್ನ ಹುಡುಕೋಕೆ ಶುರು ಮಾಡುತ್ತೆ.
ಓ, ಓಕೆ.
ಅದೇ ನೀವು ಇಲ್ಲ, ಇದು ನನ್ನ ಕೈಲಿ ಆಗಲ್ಲ ಅಂತ ಅಂದ್ಕೊಂಡ್ರೆ ಆ ಹುಡುಕಾಟದ ಪ್ರೋಸೆಸ್ಸೇ ಸ್ಟಾಪ್ ಆಗುತ್ತೆ. ಸೊ ಆ ನಂಬಿಕೆ ಅನ್ನೋದು ಒಂಥರ ಮೆಂಟಲ್ ಸ್ವಿಚ್ ಇದ್ದ ಹಾಗೆ.
ಅಂದ್ರೆ ಸಂಶಯ ಬಂದ್ರೆ ಆ ಸ್ವಿಚ್ ಆಫ್ ಆಗುತ್ತೆ. ಆಗ ಕ್ಷಮೆಗಳು, ಭಯ ಎಲ್ಲ ಹುಟ್ಕೊಳ್ಳುತ್ತೆ.
ಕರೆಕ್ಟ್.
ಇದು ನಮ್ಮನ್ನ ನೆಕ್ಸ್ಟ್ ಪಾಯಿಂಟ್ಗೆ ತರುತ್ತೆ ನೋಡಿ, ಎಕ್ಸ್ಕ್ಯೂಸೈಟಿಸ್. ಶ್ವಾರ್ಟ್ಜರ್ ಹೇಳೋ ಹಾಗೆ ಇದು ವೈಫಲ್ಯಕ್ಕೆ ಕಾರಣ ಹುಡುಕೋ ಒಂದು ರೋಗ.
ಹೌದು, ಎಕ್ಸ್ಕ್ಯೂಸೈಟಿಸ್. ಇದು ಮಹತ್ವಾಕಾಂಕ್ಷೆಯ ದೊಡ್ಡ ಶತ್ರುಗಳಲ್ಲಿ ಒಂದು. ಮತ್ತೆ ನೀವ್ ಹೇಳಿದ ಹಾಗೆ ಇದು ನಾವು ಮೊದಲೇ ಮಾತಾಡಿದ್ವಲ್ಲ, ಆ ದುರ್ಬಲ ನಂಬಿಕೆಯ ಒಂದು ಲಕ್ಷಣ ಕೂಡ.
ನಮ್ಮೇಲೆ ನಮಗೆ ನಂಬಿಕೆ ಇಲ್ಲ ಅಂದಾಗ ನಾವು ಈ ಕ್ಷಮೆಗಳ ಹಿಂದೆ ಅಡಗಿ ಕೂತ್ಕೋತೀವಿ.
ಅವ್ರ ನಾಲ್ಕು ಕಾಮನ್ ಕ್ಷಮೆಗಳನ್ನ ಹೇಳ್ತಾರಲ್ವಾ? ಒಂದು, ಆರೋಗ್ಯ ಸರಿ ಇಲ್ಲ ಅನ್ನೋದು.
ಹೌದು.
ನನಗೆ ಅಷ್ಟು ಶಕ್ತಿ ಇಲ್ಲ.
ಇನ್ನೊಂದು, ನಾನು ಅಷ್ಟು ಬುದ್ಧಿವಂತ ಅಲ್ಲ.
ಆಮೇಲೆ ವಯಸ್ಸು, ತುಂಬಾ ಚಿಕ್ಕವನು ಅಥವಾ ತುಂಬಾ ವಯಸ್ಸಾಗಿದೆ.
ಮತ್ತೆ ಅದೃಷ್ಟ, ನನಗೆ ಅವಕಾಶಗಳೇ ಸಿಗಲ್ಲ ಅನ್ನೋದು. ಇದರಲ್ಲಿ ಬುದ್ಧಿಶಕ್ತಿ ಬಗ್ಗೆ ಅವರು ಹೇಳೋ ಮಾತು ಬಹಳ ಇಂಟ್ರೆಸ್ಟಿಂಗ್. ನಿಮ್ಮಲ್ಲಿ ಎಷ್ಟು ಬುದ್ಧಿಶಕ್ತಿ ಇದೆ ಅನ್ನೋದಕ್ಕಿಂತ ಅದನ್ನ ಹೇಗೆ ಬಳಸ್ತೀರಿ, ಅಂದ್ರೆ ನಿಮ್ಮ ಯೋಚನೆ ಅದಕ್ಕೆ ಹೇಗೆ ಗೈಡ್ ಮಾಡುತ್ತೆ ಅನ್ನೋದು ಮುಖ್ಯ ಅಂತ.
ಇದು ತುಂಬಾ ಮುಖ್ಯವಾದ ಮಾತು. ನೋಡಿ, ಯಶಸ್ವಿ ಜನರು ಕ್ಷಮೆ ಹೇಳಲ್ಲ. ಅವರು ಜವಾಬ್ದಾರಿ ತಗೋತಾರೆ. ತಮ್ಮ ಕಂಟ್ರೋಲ್ನಲ್ಲಿರೋ ವಿಷಯಗಳ ಮೇಲೆ ಫೋಕಸ್ ಮಾಡ್ತಾರೆ.
ಸರಿ.
ಸೊ ಈ ಎಕ್ಸ್ಕ್ಯೂಸೈಟಿಸ್ ಇಂದ ಹೊರಗ್ ಬರಬೇಕು ಅಂದ್ರೆ ಮೊದಲು ನಮ್ಮ ಲಿಮಿಟೇಷನ್ಸ್ ಬಗ್ಗೆ ನಾವೇ ಕೊಡೋ ಕಾರಣಗಳನ್ನ ನಿಲ್ಲಿಸ್ಬೇಕು. ಆ ಬೇಸಿಕ್ ನಂಬಿಕೆಯನ್ನ ಸರಿ ಮಾಡ್ಕೋಬೇಕು.
ಅಂದ್ರೆ ಕ್ಷಮೆಗಳನ್ನ ಬಿಟ್ಟು, ಸರಿ, ಈಗ ನಾನು ಏನ್ ಮಾಡಬಹುದು ಅಂತ ಯೋಚನಿಸ್ಬಿಟ್ರು.
ಎಕ್ಸಾಕ್ಟ್ಲಿ, ಅದೇ ಮೊದಲ ಹೆಜ್ಜೆ.
ಈ ಕ್ಷಮೆಗಳ ಜೊತೆಗೆ ಬರೋ ಇನ್ನೊಂದು ದೊಡ್ಡ ಸಮಸ್ಯೆ ಅಂದ್ರೆ ಭಯ. ಭಯ ನಮ್ಮನ್ನ ಮುಂದೆ ಹೋಗ್ದ ಹಾಗೆ ತಡೆಯುತ್ತೆ. ನಾವು ಸುಮ್ಮನಿದ್ದಷ್ಟು ಅದು ಬೆಳೆಯುತ್ತೆ.
ಹೌದು.
ಫಿಯರ್ ಅಂದ್ರೆ ಕ್ರಿಯೆ ಭಯವನ್ನ ಕೊಲ್ಲುತ್ತೆ.
ಹೌದು, ಇದು ಬರೀ ಥಿಯರಿ ಅಲ್ಲ, ಪ್ರಾಕ್ಟಿಕಲ್ ಆಗಿ ಯೋಚಿಸಿ. ಈಗ ಪಬ್ಲಿಕ್ ಸ್ಪೀಕಿಂಗ್ ಭಯ ಇದೆ ಅನ್ಕೊಳ್ಳಿ. ಅದ್ರ ಬಗ್ಗೆ ಓದಿದಷ್ಟು, ಯೋಚನೆ ಮಾಡಿದಷ್ಟು ಕೆಲವೊಮ್ಮೆ ಭಯ ಜಾಸ್ತಿ ಆಗ್ಬಹುದು. ಆದ್ರೆ ಶ್ವಾರ್ಟ್ಸ್ ಹೇಳೋ ಹಾಗೆ ಒಂದೇ ಒಂದು ನಿಮಿಷ ಆದ್ರೂ ಸರಿ ವೇದಿಕೆ ಹತ್ತಿ ಮಾತಾಡೋಕ್ ಮುಂದಾಗೋದಿದೆಯಲ್ಲ, ಆ ಒಂದು ಕ್ರಿಯೆ ಅದು ಭಯವನ್ನ ಕಡಿಮೆ ಮಾಡೋಕ್ ಶುರು ಮಾಡುತ್ತೆ. ಅದು ಪರ್ಫೆಕ್ಟಾಗಿ ಇರ್ಬೇಕಂತೇನಿಲ್ಲ. ಆಕ್ಷನ್ ತಗೊಂಡ ತಕ್ಷಣ ಭಯದ ಹಿಡಿತ ಸ್ವಲ್ಪ ಲೂಸ್ ಆಗುತ್ತೆ.
ಅಂದ್ರೆ ಆ ಮೊದಲ ಹೆಜ್ಜೆ ಇಡೋದೇ ಮುಖ್ಯ.
ಖಂಡಿತ.
ಹಾಗೆ ಭಯ ಕಡಿಮೆ ಮಾಡೋದ್ರ ಜೊತೆಗೆ ಆತ್ಮವಿಶ್ವಾಸವನ್ನ ಬೆಳೆಸ್ಕೊಳ್ಳೋದು ಹೇಗೆ? ಅದಕ್ಕೂ ಶ್ವಾರ್ಟ್ಸ್ ಕೆಲವು ಟೆಕ್ನಿಕ್ಸ್ ಹೇಳ್ತಾರೆ. ನಗೋದು, ಪಾಸಿಟಿವ್ ಆಗಿ ಮಾತಾಡೋದು.
ಹೌದು, ಯಶಸ್ಸನ್ನ ಮನಸ್ಸಿನಲ್ಲಿ ಚಿತ್ರಿಸ್ಕೊಳ್ಳೋದು.
ಆಮೇಲೆ ಭಯವನ್ನ ಚಿಕ್ಕ ಚಿಕ್ಕ ಭಾಗಗಳಾಗಿ ಮಾಡಿ ಒಂದೊಂದಾಗಿ ಎದುರಿಸೋದು. ಅವ್ರು ಹೇಳೋ ಹಾಗೆ ಯಾವುದಕ್ಕೆ ಹೆದರುತ್ತೀರೋ ಅದನ್ನ ಮಾಡಿ, ಭಯ ಹೋಗುತ್ತೆ.
ಆತ್ಮವಿಶ್ವಾಸ ಅನ್ನೋದು ಒಂಥರ ಮಸಲಿದ್ದ ಹಾಗೆ. ನಾವು ಅದನ್ನ ಬಳಸಿದಷ್ಟು ಅದು ಸ್ಟ್ರಾಂಗ್ ಆಗುತ್ತೆ.
ಓ ಹೌದು.
ಪ್ರತಿ ಸಣ್ಣ ಆಕ್ಷನ್, ಪ್ರತಿ ಸಣ್ಣ ಗೆಲುವು ಅದು ಆ ಮಸಲನ್ನ ಬಲ ಮಾಡ್ತಾ ಹೋಗುತ್ತೆ. ಇದು ನಿರಂತರವಾಗಿ ಮಾಡಬೇಕಾದ ಅಭ್ಯಾಸ. ಶುರುವಲ್ಲೇ ಕಷ್ಟ ಅನ್ಸ್ಬೋದು, ಆದ್ರೆ ಮಾಡ್ತಾ ಮಾಡ್ತಾ ಕಾನ್ಫಿಡೆನ್ಸ್ ತಾನಾಗೆ ಬರುತ್ತೆ.
ಕಾನ್ಫಿಡೆನ್ಸ್ ಜಾಸ್ತಿ ಆದ ಹಾಗೆ ನಮ್ಮ ಯೋಚನೆನೂ ವಿಶಾಲ ಆಗುತ್ತೆ ಅಲ್ವಾ? ದೊಡ್ಡದಾಗಿ ಯೋಚಿಸೋರು ಕ್ರಿಯೇಟಿವ್ ಆಗಿರ್ತಾರೆ ಅಂತ ಶ್ವಾರ್ಟ್ಸ್ ಹೇಳ್ತಾರೆ.
ಹೌದು.
ಅವ್ರು ಬರೀ ಈಗ ಹೇಗಿದೆ ಅಂತ ನೋಡಲ್ಲ, ಬದ್ಲಿಗೆ ಹೀಗಿದ್ರೆ ಹೇಗೆ ಅಥವಾ ಇದನ್ನ ಇನ್ನೂ ಚೆನ್ನಾಗಿ ಮಾಡೋದು ಹೇಗೆ ಅಂತ ಕೇಳ್ತಾರೆ.
ಇದು ಕ್ರಿಯೇಟಿವಿಟಿ ಬಗ್ಗೆ ಸಾಮಾನ್ಯವಾಗಿ ಜನ ಅಂದ್ಕೊಂಡಿರೋದಕ್ಕೆ ಸ್ವಲ್ಪ ಬೇರೆ ಆಯಾಮ ಕೊಡುತ್ತೆ. ಶ್ವಾರ್ಟ್ಸ್ ಪ್ರಕಾರ ಕ್ರಿಯೇಟಿವಿಟಿ ಅಂದ್ರೆ ಅದು ಹುಟ್ಟಿನಿಂದ ಬರೋ ಪ್ರತಿಭೆ ಮಾತ್ರ ಅಲ್ಲ. ಅದು ಮುಖ್ಯವಾಗಿ ಕ್ಯೂರಿಯಾಸಿಟಿ ಅಂದ್ರೆ ಕುತೂಹಲ, ಓಪನ್ ಮೈಂಡ್ ಮತ್ತೆ ಪ್ರಶ್ನೆ ಕೇಳೋ ಮನೋಭಾವದಿಂದ ಬರುತ್ತೆ. ಜಾಸ್ತಿ ಕೇಳಿಸ್ಕೊಳೋದು, ಕಡಿಮೆ ಮಾತಾಡೋದು, ಹೊಸ ಐಡಿಯಾಗಳನ್ನ welcome ಮಾಡೋದು, what if ಅನ್ನೋ ತರಹ ಪ್ರಶ್ನೆ ಕೇಳೋದು, ಇವೆಲ್ಲ ಕ್ರಿಯೇಟಿವ್ ಥಿಂಕಿಂಗ್ಗೆ ದಾರಿ.
ಅವ್ರು ಹೇಳೋ ಇನ್ನೊಂದು ಮಾತು, ಸಾಮರ್ಥ್ಯ ಅನ್ನೋದು ಮನಸ್ಸಿನ ಸ್ಥಿತಿ. ನೀವು ಹೆಚ್ಚು ಮಾಡಬಲ್ಲೆ ಅಂತ ಯೋಚಿಸಿದಷ್ಟು ನೀವು ಹೆಚ್ಚು ಮಾಡಬಲ್ಲಿರಿ.
ಖಂಡಿತ. ಇದು ನಮ್ಮನ್ನ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ಗೆ ತರುತ್ತೆ. ನಾವು ನಮ್ಮ ಬಗ್ಗೆ ಏನ್ ಅಂದ್ಕೋತೀವೋ ಅದೇ ಆಗ್ತೀವಿ. ಅಂದ್ರೆ ನಮ್ಮ ಸೆಲ್ಫ್ ಇಮೇಜ್ ನಮ್ಮ ರಿಯಾಲಿಟಿಯನ್ನ ರೂಪಿಸುತ್ತೆ.
ಹೌದು. ಇದು ಬರೀ ನಮ್ಮ ಮನಸ್ಸಲ್ಲಿರೋ ಭಾವನೆ ಅಷ್ಟೇನಾ ಅಥವಾ ಹೊರಗಡೆನೂ ಪರಿಣಾಮ ಬೀರುತ್ತಾ?
ಖಂಡಿತ ಬೀರುತ್ತೆ. ನಾವು ನಮ್ಮನ್ನ ಹೇಗೆ ನೋಡ್ಕೋತೀವೋ ಪ್ರಪಂಚ ಕೂಡ ನಮ್ಮನ್ನ ಹಾಗೆ ನೋಡಕ್ಕೆ ಶುರು ಮಾಡುತ್ತೆ. ನಾವು ನಮ್ಮನ್ನ ನಾವೇ ಕಡೆಗಣಿಸಿದ್ರೆ ಬೇರೆಯವರು ನಮ್ಮನ್ನ ಸೀರಿಯಸ್ ಆಗಿ ತಗೊಳಲ್ಲ.
ಓ.
ಅದೇ ನಾವು ಕಾನ್ಫಿಡೆಂಟ್ ಆಗಿ ನಮ್ಮ ಕೆಪಾಸಿಟಿ ಬಗ್ಗೆ ನಂಬಿಕೆ ಇಟ್ಕೊಂಡಿದ್ರೆ ಅದು ನಮ್ಮ ನಡತೇಲಿ, ನಮ್ಮ ಮಾತಲ್ಲಿ ಕಾಣಿಸುತ್ತೆ. ಆಗ ಬೇರೆಯವರು ಅದಕ್ಕೆ ತಕ್ಕ ಹಾಗೆ ರೆಸ್ಪಾಂಡ್ ಮಾಡ್ತಾರೆ.
ಇದಕ್ಕಾಗಿ ಶ್ವಾರ್ಟ್ಸ್ ಒಂದು ಟೆಕ್ನಿಕ್ ಕೂಡ ಹೇಳ್ತಾರೆ, ಆತ್ಮವಿಶ್ವಾಸವನ್ನು ಯೋಚನೆಯಿಂದ ರೂಪಿಸಿಕೊಳ್ಳುವುದು ಅಂದ್ರೆ.
ಹೌದು, ಅಚ್ಚುಕಟ್ಟಾಗಿ ಡ್ರೆಸ್ ಮಾಡೋದು, ಪಾಸಿಟಿವ್ ಆಗಿ ಮಾತಾಡೋದು, ಕಾಮಾಗಿ ಭರವಸೆಯಿಂದ ಇರೋದು. ಇದು ಆಕ್ಟಿಂಗ್ ಅಲ್ಲ, ಇದು ನಮ್ಮ ಸೆಲ್ಫ್ ಇಮೇಜ್ ಅನ್ನ ಪಾಸಿಟಿವ್ ಆಗಿ ಟ್ರೈನ್ ಮಾಡೋ ರೀತಿ.
ಅವರ ಮಾತಲ್ಲೇ ಹೇಳೋದಂದ್ರೆ, ನಿಮ್ಮ ನೋಟ ನಿಮ್ಮೊಂದಿಗೆ ಮತ್ತು ಇತರರೊಂದಿಗೆ ಮಾತಾಡುತ್ತೆ. ಅದು ಇಲ್ಲಿ ಒಬ್ಬ ಆತ್ಮಗೌರವ, ವಿಶ್ವಾಸ ಇರೋ ವ್ಯಕ್ತಿ ಇದ್ದಾರೆ ಅಂತ ಹೇಳಬೇಕು.
ಈ ನಮ್ಮ ಒಳಗಿನ ಮನಸ್ಥಿತಿ ಜೊತೆಗೆ ಶ್ವಾರ್ಟ್ಸ್ ನಮ್ಮ ಸುತ್ತಲಿನ ಪರಿಸ್ಥಿತಿಯ ಬಗ್ಗೆನೂ ಮಾತಾಡ್ತಾರೆ. ನಿಮ್ಮ ಪರಿಸರವನ್ನ ಮ್ಯಾನೇಜ್ ಮಾಡಿ, ಫಸ್ಟ್ ಕ್ಲಾಸ್ ಆಗಿರಿ ಅಂತ.
ಇಲ್ಲಿ ಪರಿಸರ ಅಂದ್ರೆ ಬರೀ ನಮ್ಮ ಸುತ್ತ ಇರೋ ವಸ್ತುಗಳಲ್ಲ, ಮುಖ್ಯವಾಗಿ ನಾವು ಯಾರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಅನ್ನೋದು ಅಲ್ವಾ?
ಖಂಡಿತವಾಗಿಯೂ. ನೆಗೆಟಿವ್ ಆಗಿರೋರು, ಯಾವಾಗ್ಲೂ ಕಂಪ್ಲೇಂಟ್ ಮಾಡೋರ್ ಜೊತೆ ಇದ್ರೆ ಅವರ ಯೋಚನೆಗಳು ನಮ್ಮೇಲೂ ಪರಿಣಾಮ ಬೀರುತ್ತೆ, ನಮ್ಮ ಎನರ್ಜಿ ಡೌನ್ ಆಗುತ್ತೆ.
ಹೌದು ಹೌದು.
ಅದೇ ದೊಡ್ಡ ಕನ್ಸ್ ಕಾಣೋರು, ಆಕ್ಟಿವ್ ಆಗಿರೋರು, ಪಾಸಿಟಿವ್ ಆಗಿರೋ ಜನರ ಜೊತೆ ಇದ್ರೆ ಅದು ನಮ್ಮನ್ನ ಪ್ರೇರೇಪಿಸುತ್ತೆ, ನಮ್ಮ ಯೋಚನಾ ಮಟ್ಟವನ್ನ ಮೇಲೆತ್ತುತ್ತೆ.
ಅವರು ಫಸ್ಟ್ ಕ್ಲಾಸ್ ಆಗಿರಿ ಅಂದಾಗ ಅದರ ಅರ್ಥ ದುಬಾರಿ ಜೀವನ ಅಂತ ಅಲ್ಲ ಅಲ್ವಾ?
ಖಂಡಿತ ಅಲ್ಲ. ಅದರರ್ಥ ಕ್ವಾಲಿಟಿಗೆ ಆದ್ಯತೆ ಕೊಡಿ ಅಂತ. ನಿಮ್ಮ ಕೆಲಸದಲ್ಲಿ, ನಿಮ್ಮ ಯೋಚನೆಯಲ್ಲಿ, ಮತ್ತೆ ನೀವು ಯಾರ ಜೊತೆ ಇರ್ತೀರಿ ಅನ್ನೋದ್ರಲ್ಲಿ ಕ್ವಾಲಿಟಿ ಮುಖ್ಯ.
ಅಂದ್ರೆ ನಮಗೆ ಸ್ಫೂರ್ತಿ ಕೊಡುವ, ನಮ್ಮನ್ನ ಚಾಲೆಂಜ್ ಮಾಡುವ ಸ್ನೇಹಿತರು, ಮೆಂಟರ್ಗಳನ್ನು ಹುಡುಕಬೇಕು.
ಹೌದು, ಇದು ನಮ್ಮ ಬೆಳವಣಿಗೆಗೆ ತುಂಬಾ ಸಹಾಯ ಮಾಡುತ್ತೆ.
ಇದು ನಮ್ಮ ನಡವಳಿಕೆಗೂ ಅನ್ವಯಿಸುತ್ತೆ ಅಲ್ವಾ? ಬೇರೆಯವರ ಕಡೆಗೆ ನಮ್ಮ ಆಟಿಟ್ಯೂಡ್ ಹೇಗಿರುತ್ತೋ ಅವರು ನಮಗೆ ಹಾಗೆ ರೆಸ್ಪಾಂಡ್ ಮಾಡ್ತಾರೆ ಅಂತ ಶ್ವಾರ್ಟ್ಜ್ ಹೇಳ್ತಾರೆ.
ಕರೆಕ್ಟ್. ಇಲ್ಲಿ ಶ್ವಾರ್ಟ್ಸ್ ಎರಡು ವಿಷಯಗಳನ್ನ ಒಟ್ಟಿಗೆ ತರ್ತಾರೆ. ನಮ್ಮ ಮನೋಭಾವವನ್ನ ನಮ್ಮ ಫ್ರೆಂಡ್ ಮಾಡ್ಕೋಬೇಕು, ಮತ್ತೆ ಜನರ ಬಗ್ಗೆ ಸರಿಯಾಗಿ ಯೋಚಿಸ್ಬೇಕು.
ಓಕೆ.
ಪಾಸಿಟಿವ್ ಆಗಿ ದಯೆಯಿಂದ ಇರೋದು ಬರೀ ನೈತಿಕವಾಗಿ ಸರಿ ಅನ್ನೋದಲ್ಲ, ಅದು ಪ್ರಾಕ್ಟಿಕಲ್ ಆಗಿ ಕೂಡ ಲಾಭ ತರುತ್ತೆ. ವಿಶ್ವಾಸ ಬೆಳೆಯುತ್ತೆ, ಕೋಆಪರೇಷನ್ ಜಾಸ್ತಿ ಆಗತ್ತೆ.
ಒಂದು ಸಣ್ಣ ನಗು, ಬೇರೆಯವರ ಮಾತನ್ನ ಗಮನ ಕೊಟ್ಟು ಕೇಳೋದು, ಪ್ರಾಮಾಣಿಕವಾಗಿ ಹೊಗಳೋದು, ಇವೆಲ್ಲ ಸಂಬಂಧಗಳನ್ನ ಗಟ್ಟಿ ಮಾಡ್ತವೆ.
ಖಂಡಿತ. ಮತ್ತೆ ದೊಡ್ಡದಾಗಿ ಯೋಚಿಸೋರು ಯಾರನ್ನೂ ಕೀಳಾಗಿ ನೋಡಲ್ಲ.
ಹೌದು, ಶ್ವಾರ್ಟ್ಸ್ ಅದನ್ನ ಸ್ಪಷ್ಟವಾಗಿ ಹೇಳ್ತಾರೆ. ಯಶಸ್ಸು ಬೇರೆಯವರ ಸಪೋರ್ಟ್ ಮೇಲೆ ನಿಂತಿದೆ. ನಿಮಗೂ ನಿಮ್ಮ ಗುರಿಗೂ ನಡುವೆ ಇರೋ ದೊಡ್ಡ ಅಡ್ಡಿ ಅಂದ್ರೆ ಜನರ ಬಗ್ಗೆ ತಪ್ಪು ಮನೋಭಾವ. ದೊಡ್ಡ ಅಧಿಕಾರಿಯಿಂದ ಹಿಡಿದು ಕ್ಲೀನಿಂಗ್ ಸ್ಟಾಫ್ವರೆಗೂ ಎಲ್ಲರನ್ನೂ ಒಂದೇ ಗೌರವದಿಂದ ನೋಡಬೇಕು. ಇದು ನಮಗೆ ಎಲ್ಲ ಕಡೆಯಿಂದಲೂ ಸಪೋರ್ಟ್ ತಂದುಕೊಡುತ್ತೆ.
ಇದು ಬರೀ ಒಳ್ಳೆಯವರಾಗಿ ಇರೋದು ಅಲ್ಲ, ಇದು ಸ್ಮಾರ್ಟ್ ಆಗಿ ಇರೋದು ಕೂಡ. ಪ್ರತಿಯೊಬ್ಬ ವ್ಯಕ್ತಿನೂ ಗೌರವಿಸಿದಾಗ ನಮಗ್ ಗೊತ್ತಿಲ್ಲದ ಕಡೆಗಳಿಂದ ಸಹಾಯ, ಅವಕಾಶಗಳು ಬರ್ಬೋದು.
ಸರಿ, ಎಲ್ಲವೂ ಚೆನ್ನಾಗಿ ನಡೀತಿದ್ರೆ ಹೀಗೆ ಯೋಚಿಸೋದು ಸರಿ. ಆದ್ರೆ ಸೋಲು, ಹಿನ್ನಡೆ ಬಂದಾಗ ಆಗ ಹೇಗೆ ದೊಡ್ಡದಾಗಿ ಯೋಚಿಸೋದು? ಶ್ವಾರ್ಟ್ಸ್ ಪ್ರಕಾರ ವಿನ್ನರ್ಸ್ ಮತ್ತೆ ಲೂಸರ್ಸ್ ನಡುವೆ ವ್ಯತ್ಯಾಸ ಕಾಣೋದೇ ಇಲ್ಲಿ.
ಹೌದು, ಇದು ಬಹಳ ಕ್ರಿಟಿಕಲ್ ಪಾಯಿಂಟ್. ಸಣ್ಣದಾಗಿ ಯೋಚಿಸೋರು ಫೇಲ್ಯೂರ್ ಅನ್ನೋದು ಪರ್ಮನೆಂಟ್, ಅದೊಂದು ಫೈನಲ್ ಜಡ್ಜ್ಮೆಂಟ್ ಅಂತ ಅಂದ್ಕೋತಾರೆ. ಆದ್ರೆ ದೊಡ್ಡದಾಗಿ ಯೋಚಿಸೋರು, ಯಶಸ್ವಿ ವ್ಯಕ್ತಿಗಳು ಅದನ್ನ ಕೇವಲ ಒಂದು ಫೀಡ್ಬ್ಯಾಕ್, ಒಂದು ಪಾಠ, ಒಂದು ಟೆಂಪರರಿ ಸೆಟ್ ಬ್ಯಾಕ್ ಅಂತ ನೋಡ್ತಾರೆ. ಶ್ವಾರ್ಟ್ಸ್ ಹೇಳೋ ಹಾಗೆ ಯಶಸ್ಸಿಗೆ ದಾರಿ ಮಾಡ್ಕೋಬೇಕಾದ್ರೆ ಹಿನ್ನಡೆಗಳನ್ನ ಸ್ಟಡಿ ಮಾಡಿ.
ನನ್ಗೆ ಯಾಕೆ ಹೀಗಾಯ್ತು ಅಂತ ಬೇಜಾರು ಮಾಡ್ಕೊಳ್ಳೋ ಬದಲು ಇದರಿಂದ ನಾನು ಏನ್ ಕಲಿಬಹುದು ಅಂತ ಕೇಳ್ಕೊಳ್ಬೇಕು.
ಎಕ್ಸಾಕ್ಟ್ಲಿ. ಪ್ರತಿ ತಪ್ಪಲ್ಲೂ ಏನೋ ಒಂದು ಪಾಠ ಇರುತ್ತೆ. ವಿನಯ, ತಾಳ್ಮೆ, ರೆಸಿಲಿಯನ್ಸ್. ಆ ಪಾಠವನ್ನ ಕಲ್ತು ಮುಂದೆ ಹೋಗೋದೇ ಬೆಳವಣಿಗೆ.
ಹೌದು, ಆ ರೆಸಿಲಿಯನ್ಸ್ ಅಂದ್ರೆ ಮತ್ತೆ ಮೇಲೆದ್ದು ನಿಲ್ಲೋ ಶಕ್ತಿ, ಅದು ಮುಖ್ಯ.
ಖಂಡಿತ. ಹಿನ್ನಡೆಯನ್ನ ಒಂದು ಲರ್ನಿಂಗ್ ಆಪರ್ಚುನಿಟಿ ಅಂತ ನೋಡ್ದಾಗ ಅದು ನಮ್ಮನ್ನ ಕುಗ್ಗಿಸಲ್ಲ, ಬದಲಿಗೆ ಇನ್ನಷ್ಟು ಸ್ಟ್ರಾಂಗ್ ಮಾಡುತ್ತೆ. ಇದು ದೊಡ್ಡ ಯೋಚನೆಯ ಒಂದು ಇಂಪಾರ್ಟೆಂಟ್ ಪಾರ್ಟ್.
ಇಲ್ಲಿವರೆಗೂ ನಾವು ಮನಸ್ಥಿತಿ, ನಂಬಿಕೆ, ಭಯಕ್ಷಮೆ ನಿವಾರಣೆ, ಆತ್ಮವಿಶ್ವಾಸ, ಕ್ರಿಯೇಟಿವಿಟಿ, ಪರಿಸರ, ಜನರ ಜೊತೆಗಿನ ಸಂಬಂಧ, ಹಿನ್ನಡೆಗಳನ್ನು ಎದುರಿಸೋದು, ಹೀಗೆಲ್ಲ ಮಾತಾಡಿದ್ವಿ. ಇವೆಲ್ಲ ದೊಡ್ಡದಾಗಿ ಯೋಚಿಸೋ ಇನ್ನರ್ ಗೇಮ್ ಥರ. ಆದರೆ ಶ್ವಾರ್ಟ್ಸ್ ಆಕ್ಷನ್ ಬಗ್ಗೆನೂ ಅಷ್ಟೇ ಸ್ಟ್ರೆಸ್ ಮಾಡ್ತಾರಲ್ವಾ?
ಹೌದು.
ದೊಡ್ಡ ಗೋಲ್ಸ್ ಇಟ್ಕೊಂಡ ಮೇಲೆ ಅದನ್ನ ಸಾಧಿಸೋಕೆ ಏನ್ ಮಾಡಬೇಕು?
ಇಲ್ಲಿ ಶ್ವಾರ್ಟ್ಸ್ ಮೂರು ಮುಖ್ಯ ವಿಷಯಗಳನ್ನ ಒಟ್ಟಿಗೆ ತರ್ತಾರೆ. ದೊಡ್ಡ ಗುರಿ ಇರಬೇಕು, ಆಕ್ಷನ್ ತಗೊಳ್ಳೋ ಹ್ಯಾಬಿಟ್ ಇರಬೇಕು, ಮತ್ತೆ ಪರ್ಫೆಕ್ಷನ್ ಬದಲು ಪ್ರೋಗ್ರೆಸ್ ಮೇಲೆ ಫೋಕಸ್ ಇರಬೇಕು. ದೊಡ್ಡ ಕನಸು ಕಾಣೋದು ಫಸ್ಟ್ ಸ್ಟೆಪ್. ಆದ್ರೆ ಆ ಕನಸು ನಿಜ ಆಗ್ಬೇಕಾದ್ರೆ ಕ್ಲಿಯರ್ ಆಕ್ಷನ್ ಪ್ಲಾನ್ ಬೇಕು.
ಹೌದು, ಅವರು ಡೈಲಿ ಗ್ರೋತ್ ಹ್ಯಾಬಿಟ್ ಅಂತ ಹೇಳ್ತಾರೆ. ಅಂದ್ರೆ ದೊಡ್ಡ ಗುರಿಯನ್ನ ಮನಸ್ಸಲ್ಲಿಟ್ಕೊಂಡು ಪ್ರತಿದಿನ ಅದರ ಕಡೆಗೆ ಒಂದು ಸಣ್ಣ ಆದ್ರೆ ಸ್ಥಿರವಾದ ಹೆಜ್ಜೆ ಇಡಬೇಕು.
ಹೌದು, ನಮ್ಮ ಕಂಫರ್ಟ್ ಝೋನಿಂದ ಆಚೆ ಇರೋ ಗೋಲ್ ಸೆಟ್ ಮಾಡಿ ಅದನ್ನ ಚಿಕ್ಕ ಚಿಕ್ಕ ಮ್ಯಾನೇಜಬಲ್ ಟಾಸ್ಕ್ ಆಗಿ ಡಿವೈಡ್ ಮಾಡಿ ಮುಂದೆ ಹೋಗ್ಬೇಕು. ಅವರೇ ಹೇಳೋ ಹಾಗೆ ದೊಡ್ಡ ಯಶಸ್ಸು ಅನ್ನೋದು ಸಣ್ಣ ಸಣ್ಣ ಯಶಸ್ಸುಗಳ ಒಂದು ಸೀರೀಸ್ ಅಷ್ಟೇ.
ಇದರ ಜೊತೆಗೆ ಆ ಐಡಿಯಾ ಪ್ಯಾರಾಲಿಸಿಸಿಂದ ಹೊರಗೆ ಬರೋದು ಮುಖ್ಯ ಅಲ್ವಾ? ಅಂದ್ರೆ ಜಾಸ್ತಿ ಯೋಚನೆ ಮಾಡ್ತಾ ಪರ್ಫೆಕ್ಟ್ ಟೈಮ್ಗೆ ಕಾಯ್ತಾ ಕೂರೋದು.
ಖಂಡಿತ. ಆ ಪರ್ಫೆಕ್ಟ್ ಟೈಮ್ ಅನ್ನೋದು ಬರೋದೇ ಇಲ್ಲ. ಪರಿಸ್ಥಿತಿಗಳು 100ಕ್ಕೆ 100 ಸರಿಯಿಲ್ಲ ಅಂದ್ರೂ ಪರವಾಗಿಲ್ಲ, ಈಗ್ಲೇ ನಮ್ ಹತ್ರ ಇರೋದನ್ನೇ ಇಟ್ಕೊಂಡು ಶುರು ಮಾಡ್ಬೇಕು.
ಆಕ್ಷನ್ ಭಯವನ್ನ ಗುಣಪಡಿಸುತ್ತೆ, ಆದರೆ ಡಿಸಿಷನ್ ತಗೊಳ್ದೇ ಇರೋದು, ಡಿಲೇ ಮಾಡೋದು ಅದನ್ನ ಪೋಷಿಸುತ್ತೆ ಅನ್ನೋ ಮಾತು ಮತ್ತೆ ನೆನಪಾಗುತ್ತೆ.
ಹೌದು.
ಮತ್ತೆ ಆ ಆಕ್ಷನ್ ಪರ್ಫೆಕ್ಟ್ ಆಗಿರ್ಬೇಕಂತೇನಿಲ್ಲ.
ಖಂಡಿತ ಇಲ್ಲ. ಪ್ರೋಗ್ರೆಸ್ ಮೇಲೆ ಗಮನ ಇರಬೇಕು, ಪರ್ಫೆಕ್ಷನ್ ಮೇಲಲ್ಲ. ಪರ್ಫೆಕ್ಷನಿಸಮ್ ಇದೆಯಲ್ಲ, ಅದು ನಮ್ಮನ್ನ ಶುರು ಮಾಡಕ್ ಬಿಡಲ್ಲ.
ತಪ್ಪುಗಳು ಆಗ್ಬೋದು, ಸಹಜ. ಆದ್ರೆ ಅದ್ರಿಂದ ಕಲೀತಾ ದಾರಿಯಲ್ಲಿ ಇಂಪ್ರೂವ್ ಮಾಡ್ಕೋತಾ ಹೋಗೋದೇ ಗೆಲುವಿನ ದಾರಿ. ಚಲಿಸೋಕೆ ಪರಿಸ್ಥಿತಿಗಳು ಪರ್ಫೆಕ್ಟ್ ಆಗೋವರ್ಗೂ ಕಾಯ್ಬೇಡಿ, ಅವು ಯಾವತ್ತೂ ಆಗಲ್ಲ ಅಂತ ಶ್ವಾರ್ಟ್ಸ್ ಕ್ಲಿಯರ್ ಆಗಿ ಹೇಳ್ತಾರೆ.
ಅಂದ್ರೆ ವಿನ್ನರ್ಸ್ ತಪ್ಪು ಮಾಡದೇ ಇರೋದಕ್ಕಿಂತ ಕಂಟಿನ್ಯೂಯಸ್ ಆಗಿ ಬೆಟರ್ ಆಗ್ತಾ ಇರೋದ್ರ ಮೇಲೆ ಫೋಕಸ್ ಮಾಡ್ತಾರೆ.
ಹೌದು. ಈ ಮೂರು ದೊಡ್ಡ ಗುರಿ, ತಕ್ಷಣದ ಆಕ್ಷನ್ ಮತ್ತೆ ಪ್ರೋಗ್ರೆಸ್ ಮೇಲೆ ಫೋಕಸ್, ಇವು ಯೋಚನೆಯನ್ನ ರಿಯಾಲಿಟಿಗೆ ತರೋ ಬ್ರಿಡ್ಜ್ ಇದ್ದ ಹಾಗೆ.
ಹಾಗಾದ್ರೆ ಈ ಇಡೀ ಚರ್ಚೆಯನ್ನು ಒಟ್ಟುಗೂಡಿಸಿದ್ರೆ ಡಾಕ್ಟರ್ ಶ್ವಾರ್ಟ್ಸ್ ಅವರ ತತ್ವಶಾಸ್ತ್ರದ ಸಾರಾಂಶ ಏನು? ಇದು ಮೈಂಡ್ ಗೇಮ್ ಅಷ್ಟೇನಾ?
ಒಂದು ರೀತಿಯಲ್ಲಿ ಹೌದು. ಯಶಸ್ಸು ಅನ್ನೋದು ಹೊರಗಿನ ಸಿಚುವೇಶನ್ಗಳಿಗಿಂತ ಹೆಚ್ಚಾಗಿ ನಮ್ಮ ಒಳಗಿನ ನಂಬಿಕೆ, ನಮ್ಮ ಯೋಚನೆಗಳು, ನಮ್ಮ ಸೆಲ್ಫ್ ಇಮೇಜ್ ಇವುಗಳಿಂದನೇ ಡಿಸೈಡ್ ಆಗುತ್ತೆ. ನಮ್ಮ ಕ್ಷಮೆಗಳು, ನಾವೇ ಹಾಕೊಂಡಿರೋ ಲಿಮಿಟ್ಸ್ ಇವೆಲ್ಲವನ್ನು ಮೀರಿ ಬೆಳೆಯೋಕ್ ಸಾಧ್ಯ ಆಗುತ್ತೆ.
ಇದು ಬರೀ ಕೆರಿಯರ್ಗೆ ಮಾತ್ರ ಅಲ್ಲ, ಲೈಫ್ನ ಎಲ್ಲಾ ಆಸ್ಪೆಕ್ಟ್ಗಳಿಗೂ ಅಪ್ಲೈ ಆಗತ್ತೆ ಅಲ್ವಾ? Relationships, happiness.
ಖಂಡಿತ. ಸಂತೋಷ, ತೃಪ್ತಿ ಎಲ್ಲದಕ್ಕೂ.
ಶ್ವಾರ್ಟ್ಸ್ ಅವರ ಮಾತಲ್ಲೇ ಹೇಳೋದಾದ್ರೆ, ದೊಡ್ಡದಾಗಿ ಯೋಚಿಸಿ, ದೊಡ್ಡದಾಗಿ ಬದುಕಿ, ಸಂತೋಷ, ಸಾಧನೆ ಮತ್ತು ತೃಪ್ತಿಯಲ್ಲಿ. ಇದು ಬರೀ ಮೋಟಿವೇಟಿಂಗ್ ಕೋಟ್ ಅಲ್ಲ, ಬದಲಿಗೆ ಪ್ರಾಕ್ಟಿಕಲ್ ಆದ ಪ್ರಿನ್ಸಿಪಲ್ಸ್ ಇವು.
ಹೌದು, ನಿಜವಾಗ್ಲೂ. ನಮ್ಮ ಗ್ರೋತ್ಗೆ ಇರೋ ಒಂದೇ ಲಿಮಿಟ್ ಅಂದ್ರೆ ಅದು ನಮ್ಮ ಯೋಚನೆಯ ಸೈಜ್ ಮಾತ್ರ ಅನ್ನೋದನ್ನ ಇದು ಮತ್ತೆ ಮತ್ತೆ ನೆನ್ಪಿಸುತ್ತೆ.
ಸರಿ.
ಸೊ ಧೈರ್ಯವಾಗಿ ದೊಡ್ಡ ಕನಸ್ ಕಾಣೋಕೆ, ಕಾನ್ಫಿಡೆನ್ಸ್ನಿಂದ ಮಾತಾಡೋಕೆ ಮತ್ತೆ ಡಿಸೈಸಿವ್ ಆಗಿ ಆಕ್ಷನ್ ತಗೊಳೋಕೆ ಈ ಪುಸ್ತಕದ ತತ್ವಗಳು ನಮ್ಗೆಲ್ಲ ಒಂದ್ ದಾರಿ ತೋರಿಸುತ್ತೆ.
ಈ ಒಂದು ಆಳವಾದ ಚರ್ಚೆಯ ನಂತರ ಕೇಳುವರು ಸ್ವಲ್ಪ ಯೋಚನೆ ಮಾಡೋಕೆ ಒಂದು ಅಂಶವನ್ನ ಕೊಟ್ಟು ಹೋಗೋಣವೇ?
ಖಂಡಿತ. ಈ ತತ್ವಗಳನ್ನೆಲ್ಲ ಮನಸ್ಸಲ್ಲಿಟ್ಕೊಂಡು ಬಹುಶಃ ತುಂಬಾ ದಿನದಿಂದ ನೀವು ಮುಂದೆ ಹಾಕ್ತಾನೇ ಇರೋ ಅಥವಾ ಶುರು ಮಾಡೋಕೆ ಹಿಂಜರಿತಾ ಇರೋ ಒಂದು ಗುರಿ ಇರ್ಬೋದು. ಅದ್ರ ಬಗ್ಗೆ ಯೋಚನಿಸಿ. ಆ ಗುರಿಯ ಕಡೆಗೆ ಇವತ್ತೇ ನೀವು ತಗೋಬೋದಾದ ಒಂದು ಸಣ್ಣ ಆದರೆ ದೊಡ್ಡ ಯೋಚನೆಯ ಹೆಜ್ಜೆ ಅದು ಯಾವುದು? ಆ ಹೆಜ್ಜೆ ಎಷ್ಟೇ ಚಿಕ್ಕದಾಗಿರ್ಲಿ, ಅದು ಒಂದು ದೊಡ್ಡ ಬದಲಾವಣೆಯ ಆರಂಭ ಆಗಿರ್ಬೋದು ಅಲ್ವಾ?